ನಮಸ್ಕಾರ ಬಂಧುಗಳೇ, ನಾನು ಇವತ್ತು ನಿಮ್ಮನ್ನು ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸವಿರುವಂತಹ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನವನ್ನು ತಲುಪಲು ಬೆಂಗಳೂರು ಮೈಸೂರಿನಿಂದ ಮಂಡ್ಯ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಕೆ ಎಂ ದೊಡ್ಡಿಗೆ ಕಡೆ ಕಡೆ ಹೋಗುವ ಬಸ್ ಮುಖಾಂತರ ತಲುಪಬಹುದಾಗಿದೆ. ಬಂಧುಗಳೇ, ನಾನು ಮೊದಲೇ ಹೇಳಿದಂತೆ ಈ ದೇವಸ್ಥಾನವು ಸಾವಿರದ ಎಂಟುನೂರು ವರ್ಷಗಳ ಪುರಾತನ ದೇವಸ್ಥಾನವಾಗಿದೆ. ಇದು ಚೋಳರ ಕಾಲದಲ್ಲಿ ನಿರ್ಮಾಣವಾಗಿದೆ. ಬನ್ನಿ ಬಂಧುಗಳೇ, ಶ್ರೀ ಅರ್ಕೇಶ್ವರ ಸ್ವಾಮಿ ದರ್ಶನವನ್ನು ಮಾಡೋಣ.
ರುದ್ರಾಯ ಮಹಾರುದ್ರಾಯ ಕಾಲರುದ್ರಾಯ ಕಲ್ಪಾಂತರುದ್ರಾಯ ವೀರರುದ್ರಾಯ ರುದ್ರರುದ್ರಾಯ ಘೋರರುದ್ರಾಯ ಅಘೋರರುದ್ರಾಯ ಮಾರ್ತಾಂಡರುದ್ರಾಯ ಅಂಡರುದ್ರಾಯ ಬ್ರಹ್ಮಾಂಡರುದ್ರಾಯ ಚಂಡರುದ್ರಾಯ ಪ್ರಚಂಡರುದ್ರಾಯ ದಂಡರುದ್ರಾಯ ಶೂರರುದ್ರಾಯ ವೀರರುದ್ರಾಯ ಭವರುದ್ರಾಯ ಭೀಮರುದ್ರಾಯ ಅತಳರುದ್ರಾಯ ವಿತಳರುದ್ರಾಯ ಸುಧಳರುದ್ರಾಯ ಮಹಾತಳರುದ್ರಾಯ ರಸಾತಳರುದ್ರಾಯ ತಳಾತಳರುದ್ರಾಯ ಪಾತಾಳರುದ್ರಾಯ ನಮೋ ನಮಃ.
ಬಂಧುಗಳೇ, ಇಲ್ಲಿನ ಅರ್ಚಕವೃಂದದವರಿಂದ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ.
ಸ್ವಾಮಿ ಅರ್ಕೇಶ್ವರ ದೇವಸ್ಥಾನ, ಅರ್ಕೇಶ್ವರ ಸ್ವಾಮಿ ಅಂತ ಇದ್ರ ಹೆಸರು, ಸ್ವಾಮಿ ಹೆಸರು. ನಾವು ಇಲ್ಲಿ ಪುರಾ ನಮ್ಮ ಹಾಂ ಹಾಂ ನಾವು ಪುರಾತನ ಕಾಲಿನ ವಂಶ ಪಾರಂಪರ್ಯಾಗಿ ಪೂಜೆ ಮಾಡ್ಕೊಬರ್ತೀವಿ. ನಮ್ಮ ತಾತ ಮುತ್ತಾತರದಿಂದ ನಾವು ಇದನ್ನು ಸೇವೆ ಸಲ್ಲಿಸ್ಕೊಂಡು ಪೂಜೆ ಮಾಡ್ಕೊಂಡು ವಿಧಿವಿಧಾನದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು Arkeshwara ದೇವಸ್ಥಾನ ಅಂತ ಮಂಡ್ಯ ಜಿಲ್ಲೆ ಗು Arkeshwara ನಗರ ಗುತ್ಲು ಅಂತ ಇದಕ್ಕೆ ಹೆಸರು. ಗುತ್ಲು ಅಂತ ಹೆಸರು. ಸ್ವಾಮಿ ಸ್ವಾಮಿ ಚೋಳರ ಕಾಲದಿಂದ ಸಾವಿರದ ಎಂಟುನೂರು ವರ್ಷಗಳಾಗಿದೆ ಈಗ ಇದುವರೆಗೂ. ಇತಿಹಾಸ, ಇದರ ಇತಿಹಾಸ ಎಲ್ಲ ಸಿಕ್ಕಿದೆ. ಇದೆಲ್ಲ ಬೆಂಗಳೂರಿಗೆ ತೊಗೊಂಡೋಗಿದ್ದಾರೆ, ಅದಕ್ಕೆಲ್ಲ ಎಲ್ಲ ತೊಗೊಂಡೋಗಿದ್ದಾರೆ. ಈಗ ದಿನ ಇದಕ್ಕೆ ಎಂಟು ಸಾವಿರದ ಎಂಟುನೂರು ವರ್ಷ ಆಗಿದೆ ಅಂತ ಹೇಳಿದ್ದಾರೆ. ಇದು ಹಿಂದೆ ಈ ಸ್ವಾಮಿ ಏನು ಮೂಡಿರೋ ಸ್ವಾಮಿ ಇದು. ಹಿಂದೆ ಒಂದು ಹುತ್ತ ಇತ್ತು. ಮನೆಯಲ್ಲಿ ಹೋಗಿ ಇಲ್ಲಿ ಚೆನ್ನಪ್ಪನ ದೊಡ್ಡಿ ಅಂತ ಐತೆ, ಅವ್ರ ಹಸುಗಳೆಲ್ಲ ಬಂದು ಇಲ್ಲಿ ಮೇಯ್ತಿದ್ವಂತೆ. ಒಂದು ಹಸು ಇಲ್ಲಿ ಹಾಲು ಕರಿತಾ ಇತ್ತು, ಮನೇಲಿ ಹೋಗಿ ರಕ್ತ ಕರಿತಾ ಇತ್ತು. ಇದೇನು ಈ ಥರ ಆಗಿದೆಯಲ್ಲ ನೋಡೋಣ ಸ್ವಾಮಿ ಅಂದ್ಬಿಟ್ಟು ಹಸುನ ಮುಂದೆ ಹೊಡೆದ್ಬಿಟ್ಟು ಆ ಸ್ವಾಮಿ ಹುತ್ತ ಬೆಳ್ಕೊಂಡಿದ್ದಲ್ಲ, ಅದು ಚಂದ್ರಾಯುಧ ಅಂತ ಬರ್ತದೆ, ಫಿಲಮಲ್ಲೆಲ್ಲ ತೋರಿಸ್ತಾರಲ್ಲ ಆ ಥರದ್ದು. ಆ ಚಂದ್ರಾಯುಧದಲ್ಲಿ ಹುತ್ತಕ್ಕೆ ಹೊಡೆದ್ಬಿಟ್ರು. ಆ ಸ್ವಾಮಿ ತಲೆಗೆ ಬಿದ್ದುಬಿಡ್ತು ಆ ಕೊಡ್ಲಿ ಏಟು. ಆ ಇದರಿಂದ ಸ್ವಾಮಿ ತಲೆಗೆ ಮಂಡೆ ಅಂತೀವಲ್ಲ, ಅದು ಮಂಡ್ಯದಲ್ಲಿ ಹೋಗಿ ಬಿದ್ದದಕ್ಕೆ ಮಂಡ್ಯ ಅಂತ ಹೆಸರಾಯಿತು. ಅದು ಚಿಕ್ಕ ಚಿಪ್ಪು ಚಿಪ್ಪು ಚಿಪ್ಪುಡ್ತು, ಚಿಕ್ಕ ಮಂಡ್ಯ ಅಂತ ಹೆಸರಾಯಿತು. ಅಲ್ಲಿ ಮುಂದೆ ಹೋಗಿ ಒರಳಲ್ಲಿ ಒರಳು ಬಿಡ್ತದೆ ಅದು ತಲೆ, ಅದರಿಂದ ಒರಳು ಅಂತ ಹೆಸರಾಯಿತು. ಅಲ್ಲಿ ತಾಂಡವೇಶ್ವರದಲ್ಲಿ ಹಿಂದೆ ಇತ್ತಂತೆ, ಇವಾಗಿಲ್ಲ ಸ್ವಾಮಿ ತಲೆ. ಈಗ ಅದೇನು ಮಾಡಿದ್ರೋ ಗೊತ್ತಿಲ್ಲ ಸರಿಯಾಗಿ ನಮಗೆ, ಬಟ್ ಅದಿಲ್ಲ ಅಂತಾರೆ. ಇಷ್ಟು ಇತಿಹಾಸ. ಅವತ್ತಿನಿಂದ ಇದೇನಿದೆ ನೋಡೋಣ ಅಂದ್ಬಿಟ್ಟು ಋಷಿಮುನಿಗಳು ಇದ್ರೊಳಗಡೆ ಏನು ಅಂತ ಉತ್ತ ಉತ್ತು ಸುತ್ತ ಅವು ನಾಗರಾವುಗಳು ಎದ್ಬಿಟ್ವಂತೆ.
ಆಗ ಇದೇನಿದೆ ಅಂದ್ಬಿಟ್ಟು ನೆಲ್ಲ ನೋಡಿದಾಗ ಆವಾಗ ಹುತ್ತದ ಮಣ್ಣು ಮತ್ತು ಇದೆಲ್ಲ ತುಂಬ ಅಪಾರವಾಗಿ ಬೆಳೆದ್ಬಿಡ್ತಂತೆ. ಅದನ್ನೆಲ್ಲ ಮಾ ಇದೇನಾರು ಮಾಡಬೇಕಲ್ಲ ಸ್ವಾಮಿ ಏನೋ ಮೂಡಿದೆ ಅಂದ್ಬಿಟ್ಟು ಚೆನ್ನಪ್ಪನ ದೊಡ್ಡಿ ಯಜಮಾನಗಳಂತಿದ್ದಾರೆ, ಅವರು ಒಂದು ಅಂಕಣ ದೇವಸ್ಥಾನ ಕಟ್ಸಿದ್ರಂತೆ. ಆಗ ಋಷಿ ಮುನಿಗಳು ಇಲ್ಲಿರೋದು ಯಾವುದೇ ಭಾಳ ಇದಾಗಿದೆ ಇದು ಅಂದ್ಬಿಟ್ಟು ಅರ್ಕೆ ಅರ್ಧ ಇದಾಗಿರೋದ್ರಿಂದ Arkeshwara ಅಂತ ನಾಮಧೇಯ ಮಾಡಿ ಯಾವುದೇ ವಿಷ ವಿಮೋಚನೆ ಆಗಲಿ ಅಂದ್ಬಿಟ್ಟು ಅವತ್ತು ನಮ್ಮ ಯಾವುದೇ ನಾಗರಾವ್ ಕಚ್ಚಿದ್ರು ಇಲ್ಲಿ ವಿಷ ವಿಮೋಚನೆ ಆಗುತ್ತೆ. ನಾಗರಾವ್ ಕಚ್ಚಿದ್ರೆ ಆಮೇಲೆ ಬಸವೇಶ್ವರ ಅಂತಿದೆ, ಆ ನಂದೀಶ್ವರದಲ್ಲಿ ಯಾವುದೇ ಹುಲ್ಲುಗುರು ಆದರೆ ತುಂಬ ಅದ್ರ ಪ್ರಸಾದ ಸಾರ್ಬಿಟ್ರೆ ಅದು ವಿಷ ಇದಾಗುತ್ತೆ. ಅವತ್ತಿನಿಂದ ಅವ್ರದ್ದೇ ಫಸ್ಟ್ ಪೂಜೆ ಇವಾಗಲೂ ನವರಾತ್ರಿಲಿ ಮತ್ತು ರಥೋತ್ಸವ ಆಗುತ್ತೆ. ಅವತ್ತು ಫಸ್ಟ್ ಪೂಜೆ ಚೆನ್ನಪ್ಪನ ದೊಡ್ಡಿಯವ್ರು ಅವ್ರ ವಂಶದಿಂದ ಮಾಡ್ಕೊಂಬತ್ತಾ ಇದ್ದಾರೆ ಪ್ರತಿ ದಿವಸ. ಅವತ್ತಿನಿಂದ ಈಚೆಗೆ ಎಲ್ಲ ಭಾಳ ಚ ನವೀನತೆಯಿಂದ ಚೋಳರ ಕಾಲವ್ರು ಅವಾಗ ದೇವಸ್ಥಾನ ಕಟ್ಟಿದ್ರಂತೆ. ಅವತ್ತಿಂದ ದೇ ತುಂಬ ಅದ್ಭುತವಾಗಿ ಅಕ್ಕಪಕ್ಕ ಊರವರೆಲ್ಲ ಈ ದೇವ್ರಿಗೆ ಪ್ರತಿ ಏನೇ ಬೆಳೆದ್ರು ಇಲ್ಲಿ ಕೊಡ್ತಾರೆ. ಪ್ರತಿ ವರ್ಷ ಏನೇ ಅವರು ಏನೇ ವ್ಯವಸಾಯ ಮಾಡಿ ಬೆಳೆದ್ರೆ ಸ್ವಾಮಿಗೆ ಸಲ್ಲಿಸ್ಬಿಟ್ಟೆ ಅವರು ಮುಂದಿನ ವ್ಯವಹಾರ ವ್ಯವಸಾಯಗಳಾಗಲಿ ಏನೇ ಆದರೂ ಮಾಡೋದು. ಪ್ರತಿ ವರ್ಷ ಯಾರು ಇಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಮ ಅವರ ಮನೆ ಅಕ್ಕಿನೇ ತಂದು ಪೊಂಗಲ್ ಮಾಡಿಸ್ಕೊಂಡೋಗಿ ಅವ್ರ ಪ್ರಸಾದ ವಿನಿಯೋಗ ಮಾಡ್ತಾರೆ. ಅವತ್ತೆಲ್ಲ ಅಷ್ಟೊಂದು ಇದಾಗಿ ನಡ್ಕೊಂಡು ಬರ್ತಾರೆ. ಪ್ರತಿ ರುದ್ರಾಕ್ಷ ಪ್ರತಿ ಸೋಮವಾರ ರುದ್ರಾಭಿಷೇಕಗಳು ಬೇಕಾದ್ರೆ ಈಗ ಜಾಸ್ತಿ ಭಕ್ತಾದಿಗಳಾಗ್ಬಿಟ್ಟಿದ್ದಾರೆ. ತುಂಬ ಪೂಜೆಗಳು ತುಂಬ ನಡೀತಾ ಇದೆ. ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಪೂಜೆ ನಡೀತದೆ.
ಪ್ರತಿ ಕಾಮನೂರ್ ಮೇಲೆ ರಥೋತ್ಸವ, ಸ್ವಾಮಿದು ಮದ್ವಿವ್ಯ ರಥೋತ್ಸವ ನಡೆಯುತ್ತೆ ಪ್ರತಿ ವರ್ಷ.
ರಥೋತ್ಸವ,
ಯಾವ ಕಾಮನೂರ್ ಮೇಲೆ ಬೀಳುತ್ತೆ ಅವಾಗ ಇಲ್ಲಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯುತ್ತೆ. ಮತ್ತೆ ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ ದೀಪೋತ್ಸವಗಳನ್ನ ಹಚ್ಚಿಸ್ತಾರೆ ಜನಗಳು, ಭಕ್ತಾದಿಗಳು ಬಂದು. ಮತ್ತೆ ಇಲ್ಲಿ ಈ ಚರ್ಮದ ಕಾಯಿಲೆಗಳೆಲ್ಲ ಆಗಿರುತ್ತಲ್ಲ, ಅದಕ್ಕೆ ಇಲ್ಲಿ ಗಂಧ, ಹುತ್ತದ ಪ್ರಸಾದ, ತೀರ್ಥ ಎಲ್ಲ ಕೊಟ್ಟರೆ ಒಂದು ಮೂರು ವಾರ ಅಂತ ಅವರು ಆರಿಸ್ಕೊಂಡು ಮೂರು ವಾರನ ಐದು ವಾರನ ಬಂದು ಇಲ್ಲಿ ಪ್ರದಕ್ಷಿಣೆ ಮಾಡಿ ಪ್ರಸಾದ ತಗೊಂಡು ಹೋದ್ರೆ ಎಲ್ಲ ವಾಸಿಯಾಗುತ್ತೆ.
ಶಿವರಾತ್ರಿ
ಇಲ್ಲ ತುಂಬ ಜನರಿಗೆಲ್ಲ ಒಳ್ಳೇದಾಗ್ತಾ ಇದೆ. ಆಮೇಲೆ ಈ ಮಕ್ಕಳಿಲ್ದಂಥವ್ರಿಗೆ ಇಲ್ಲಿ ಪಿನ್ ಪ್ರಸಾದ ಅಂದ್ಬಿಟ್ಟು ಕೊಡ್ತೀವಿ, ಅದು ಸಂತಾನ ಭಾಗ್ಯನೂ ಆಗುತ್ತೆ. ಅವರ ವಿಧಿವತ್ತಾಗಿ ನಡ್ಕೊಂಡ್ರೆ ಸಂತಾನ ಭಾಗ್ಯ, ಮತ್ತೆ ಕಲ್ಯಾಣ ಆಗದೆ ಇದ್ದವರು ಗಿರಿಜಾ ಕಲ್ಯಾಣ ಮಾಡಿಸ್ತೀವಿ ಅಂತ ಅರ್ಸ್ಕೊಂಡು ಇದೆಲ್ಲ ಮಾಡ್ಕೊಂಡ್ರೆ ಅವ್ರಿಗೆ ಕಲ್ಯಾಣನೂ ಆಗುತ್ತೆ. ಆಮೇಲೆ ಅವ್ರ ಅದಕ್ಕೆಲ್ಲ ತೀರಿಸ್ತಾ ಇದ್ದಾರೆ. ತುಂಬ ಜನ ಭಕ್ತ ಬರ್ತಾ ಇದ್ದಾರೆ
ಶಿವರಾತ್ರಿ ಶಿವರಾತ್ರಿ ಹಬ್ಬದ ವಿಶೇಷ ನೈಟೆಲ್ಲ ಜಾಗರಣೆ ಇರ್ತಾರೆ. ನೈಟೆಲ್ಲ ಅಭಿಷೇಕ ಆಗುತ್ತೆ, ಏಳೆಂಟು ಸಲ ಅಭಿಷೇಕ ಆಗಿ ಮಾರನೆಗೆ ಬೆಳಗ್ಗೆಗೆ ಪರ ನಡೀತದೆ, ಅನ್ನದಾನ ಪರ ಇರುತ್ತೆ, ವಿಶೇಷವಾಗಿ ನಡೀತದೆ ನೈಟೆಲ್ಲ ಭಕ್ತಾದಿಗಳು.
ಎಲ್ಲ ಭಕ್ತಾದಿಗಳಿಂದ ಸುತ್ತಮುತ್ತ ಗ್ರಾಮದವರೆಲ್ಲ.
ವಿಶೇಷ ಭಾಳ ಕಾರ್ತಿಕ್ ಮಾಸದಲ್ಲಿ ಭಾಳ ವಿಶೇಷವಾಗಿ ನಡೀತದೆ. ಗೌರಿ ಹಬ್ಬದಲ್ಲಿ ಇಲ್ಲಿ ಪ್ರತಿಯೊಬ್ಬರು ತನಿ ಎರಿತಾರೆ. ಸುತ್ತ ಸುತ್ತ ಏಳಹಳ್ಳಿಯವರು ಬಂದು ಅವತ್ತೊಂದು ದಿವಸ ಇಲ್ಲಿ ಚಿಗಳಿ ತಂಬಿಟ್ಟು ನಾವು ಅರ್ಚಕರೇ ಮಾಡ್ಕೊಡ್ತೀವಿ. ಆ ಚಿಗಳಿ ತಂಬಿಟ್ಟು ಇಲ್ಲಿ ಒಳ ಸುತ್ತ ಒಳಕಲ್ಲೆಲ್ಲ ಇದೆ, ಆ ಒಳಕಲ್ಲಲ್ಲಿ ಹಿಡಿದು ನಾವೇ ಅವ್ರಿಗೆ ಚಿಗಳಿ ತಂಬಿಟ್ಟು ಕೊಡ್ತೀವಿ. ಆ ಪ್ರಸಾದ ತಗೊಂಡೋಗಿ ಅವರು ಹುತ್ತದಲ್ಲಿ ತನಿ ಎರೆದ್ಬಿಟ್ಟು ಪ್ರಸಾದ ಭಾಳ ವಿಜೃಂಭಣೆಯಿಂದ ನಡೀತದೆ. ಪ್ರತಿ ಯಾವುದೇ ಒಂದು ಸಂಕ್ರಾಂತಿ ಆಗಿರ್ಬೋದು, ಯಾವುದೇ ಒಂದು ತುಂಬ ಜನ ಬರ್ತಾರೆ ಇಲ್ಲಿ ಸಿಕ್ಕಾಪಟ್ಟೆ.
ಒಂದು
ಪ್ರತಿ
ನವರಾತ್ರಿಯಲ್ಲಿ
ವಾರದ ಕಾರ್ಯಕ್ರಮ.
ಪ್ರತಿ ವರ್ಷನೂ ಕಾಮನಹುಣ್ಣಿಮೆ ದಿವಸ ರಥೋತ್ಸವ ಆಗುತ್ತೆ. ನಾವು ಪ್ರತಿ ಎಂಟು ದಿವಸ ಪಟ್ಟು ಕೂರಿಸ್ತೀವಿ, ಹುಣ್ಣಿಮೆ ಎಂಟು ದಿವಸ ಅಂತ. ಪ್ರತಿ ದಿವಸ ಉತ್ಸವಗಳಾಗುತ್ತೆ. ಪ್ರತಿ ಒಂದೊಂದು ಉತ್ಸವ ಒಬ್ಬೊಬ್ಬರದ್ದು ಭಕ್ತಾದಿಗಳಿದ್ದಾರೆ, ಅವರೇ ಅದರ ಸೇವೆನ ಇನ್ಯಾರಿಗೂ ಬಿಟ್ಕೊಡಲ್ಲ, ಅವರೇ ಮಾಡ್ತಾರೆ. ಪ್ರತಿಯೊಂದು ಪಲ್ಲಕ್ಕಿ ಉತ್ಸವ ಆಗುತ್ತೆ, ತೆಪ್ಪೋತ್ಸವ ಆಗುತ್ತೆ. ಹತ್ತು ದಿವಸ ಕಾರ್ಯಕ್ರಮ ಇದೆ.
ನವರಾತ್ರಿ ಬಾಗಿ.
ನವರಾತ್ರಿಯಲ್ಲಿ ವಿಶೇಷವಾಗಿ ಇದಕ್ಕೆ ಹೋಗುತ್ತೆ, ಸೊ ಬನ್ನಿ ಮಂಟಪಕ್ಕೆ ಹೋಗುತ್ತೆ ದೇವರು. ಇಲ್ಲಿಂದ ಚೆನ್ನಪ್ಪನದೊಡ್ಡಿಗೆ ಹೋಗುತ್ತೆ ವಿಜಯದಶಮಿ ದಿವಸ.
ವಿಜಯದಶಮಿ
ತುಂಬ ವಿಜೃಂಭಣೆಯಾಗಿ ಆನೆ, ನಮ್ಮದೊಂದು ಕಂಚಿನ ಆನೆ ಮಾಡಿಸ್ಕೊಂಡಿದ್ದೀವಿ.
ಬಾಯಿ ಬೀಗ ಎಲ್ಲ ಬರುತ್ತೆ,
ಮೈಸೂರಲ್ಲಿ ಹೆಂಗೆ ನಡೀತದೆ ಅದೇ ಥರ ಇಲ್ಲವೇ ಮಾಡ್ತೀವಿ ನಾವು. ಇವತ್ತು ಪೂಜೆ ಮಾಡ್ಕೊಂಡು ವಾಪಸ್ ತಿರ್ಗಾ ರಾತ್ರಿ ಒಂದು ಗಂಟೆ ಆಗುತ್ತೆ ಬರೋದು.
ಬಾಯಿ ಬೀಗ ಹಚ್ಕೊಂಡವ್ರು ಬಾಯಿ.
ಆ ಗುತ್ತಿಗೆಡ ಇದ್ದಿದ್ದರಿಂದ ಅವರು ಚಂದ್ರಾಯುಧ ಅಂತ ಇರ್ತದೆ ಹಿಂದೆ, ಆ ಚಂದ್ರಾಯುಧದಲ್ಲಿ ಇದನ್ನು ಬನ್ನಿ ಚಂದ್ರಾಯುಧದಲ್ಲಿ ಹೊಡಿತಾರೆ ಅದನ್ನು, ಆ ಗುತ್ತಿಗಿಡನ. ಆ ಹೊಡೆದಾಗ ಏನು ಮಾಡ್ತದೆ, ಸ್ವಾಮಿ ತಲೆಗೆ ಬಿದ್ದು ಬಿಡ್ತದೆ. ಇದು ನಮ್ಮ ಮಂಡ್ಯ ಚಿಪ್ಪು ಅಂತ ತಲೆಗೆ ಹಿಂಗೆ ಕ್ರಾಸ್ ಆಗಿಬಿಡ್ತದೆ. ಅದರಿಂದ ನಮ್ಮ ಸ್ವಾಮಿ ತಲೆ ಇದೆ ಕ್ರಾಸ್ ಆಗೈತೆ ಈ ಥರ. ಆ ಸ್ವಾಮಿ ತಲೆ ಕೂಗು ಮಂಜಣ್ಣವ್ರು, ಸ್ವಾಮಿ ತಲೆ ಹಿಂಗಾಯ್ತೆ ಕ್ರಾಸಾಗಿ. ಆ ಇದ್ದಿದ್ದರಿಂದ ಸ್ವಾಮಿ ತಲೆ ಇದ್ದಿದ್ದರಿಂದ ಮ ಫಸ್ಟ್ ಮಂಡ್ಯಕ್ಕೆ ಬಸವೇಶ್ವರ ದೇವಸ್ಥಾನ ಅಂತ ಐತೆ ಅಲ್ಲಿ ಚೆನ್ನಪ್ಪ ನಮ್ಮ ಇದು ಎಲ್ಲ ಕಾಮನ್ಗುಡಿ ಸರ್ಕಲಲ್ಲಿ, ಅಲ್ಲಿ ಮಂಡ್ಯ ಚಿಪ್ಪು ಬೀಳ್ತದೆ ಫಸ್ಟ್ ಮಂಡ್ಯದ ಪ ತೀರಾ ನೆಕ್ಸ್ಟ್ ಇನ್ನೊಂದು ಪುಟ ಹಾರಿ ಅಲ್ಲಿ ಬೀಳ್ತದೆ ಅಲ್ಲಿ ಚಿಕ್ಕ ಮಂಡ್ಯಕ್ಕೆ. ಆಮೇಲೆ ಅಷ್ಟು ಹೊರಳ್ತದೆ ಹೊರಳಲ್ಲಿ ಆ ಚ ಮಂಡ್ಯಕ್ಕೆ ಬಿದ್ದಿದ್ದರಿಂದ ಮಂಡ್ಯ ಅಂತ ಹೆಸರು, ಚಿಕ್ಕ ಮ ಎರಡನೇ ಪುಟ ಬಿದ್ದಿದ್ದರಿಂದ ಚಿಕ್ಕ ಮಂಡ್ಯ ಅಂತ ಹೆಸರು. ತಿರ್ಗಾ ಮೂರನೇ ಸತಿ ಹೊರಳದಿಂದ ಹೊರಳು ಅಂತ ಹೆಸರು ಅದಕ್ಕೆ. ಅಲ್ಲಿ ನಮ್ಮ ಮಂಡೇಶ್ವರ ಅಂತ ಐತೆ ಅಲ್ಲಿ, ಅಲ್ಲಿ ಇಲಿ ಗಿಲಿ ಕಚ್ಚೋದೆ ಇವತ್ತು ಹುಷಾರಾಗುತ್ತೆ, ಜನಗಳು ಹೋಯ್ತಾರೆ. ಇಲ್ಲಿ ಯಾವ ಕಚ್ಚೋದೆ ಪ್ರತಿ ಯಾವುದೇ ಸ್ವಾಮಿದು ತಲೆ ಮೇಲೆ ಗಂಧ ಇಟ್ಟಿರ್ತದೆ, ಆ ಗಂಧ ತೀರ್ಥ ಕೊಟ್ಟರೆ ಇವತ್ತು ಸಾಕ್ಷಾತ್ ಹುಷಾರೈತೆ. ಎರಡು ಗಂಟೆ ಮೂರು ಗಂಟೆ ರಾತ್ರಿ ಆಗಲಿ ಯಾವಾಗಲಲ್ಲಿ ಬರ್ತಾ ಇರ್ತಾರೆ. ಬಂದು ತೀರ್ಥ ಸೇವನೆ ಮಾಡಿದ್ರೆ ಅರ್ಧ ಗಂಟೆಲಿ ಎದ್ದು ಕೂತ್ಕೋತಾರೆ. ಅಂತ ಯಾವ ಜಾತಿ ಯಾವಾದರೂ ಸರಿ ಬಂದು ಇವತ್ತು ಸಾಕ್ಷಾತ್ತಾಗಿ ನಡೀತದೆ. ಆಮೇಲೆ ಮೃತ್ತಿಕೆ ಇದರಿಂದ ನಾಗರ ಆಯ್ತಾ ಇರ್ತದೆ. ಈ ನಾಗರ ಎಲ್ಲನೂ ಬಳಸ್ತಾರೆ ಇಲ್ಲಿ. ಈ ಉತ್ತ ಆ ಉತ್ತ ಎಲ್ಲ ಐತೆ. ಹಾಲು ಎಲ್ಲ ತನಿಯರಿ ಮೂರಾರ ಮಾಡಿ ಅವ್ರಿಗೆ ಮೃತ್ತಿಕೆ ಸಾವಿರದ ಮೂರು ವಾರದಲ್ಲಿ ಹುಷಾರಾಯ್ತದೆ. ಆ ಥರ ಇಲ್ಲಿ ಆಮೇಲೆ ಸ್ವಾಮಿ ಮೈ ಮೇಲೆ ಬಂದು ಅವ್ರು ಇದ್ರ ಮೇಲೆ ಆ ಥರ ದೇವಸ್ಥಾನ ಅಂಕಣ ಒಂದು ಅಂಕಣ ಕಟ್ಸಿಂದ ಇವತ್ತು ಸಾಕ್ಷಾತ್ತಾಗಿ ಆ ಚೆನ್ನಪ್ಪನದೊಡೆಯವ್ರದ್ದೇ ಮೊದಲನೇ ದಿನ ಪೂಜೆ. ರಥೋತ್ಸವದಲ್ಲಿ ವಿಜಯದಶಮಿಲಿ ಕಾರ್ತಿಕ್ ಮಾಸದಲ್ಲಿ ಮೊದಲನೇ ದಿನ ಅವ್ರ ಪೂಜೆ ಆಯ್ತದೆ. ಆಮೇಲೆ ಇತರೆ ಅವ್ರದ್ದೆಲ್ಲ ಬೇರೆ ಪೂಜೆ ವಿಶೇಷ ದಿನದಲ್ಲೆಲ್ಲ ಹೆಣ್ಮಜ್ಞ ಪ್ರತಿಯೊಂದು ಅಭಿಷೇಕ ಮ ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತಾರೆ. ಆಮೇಲೆ ಆಯ್ತದೆ ಅದು ಇದೇ ಥರ ರಥೋತ್ಸವ ಆಯ್ತದೆ. ಕಾರ್ತಿಕ್ ಮಾಸ ನಾಲ್ಕು ವಾರನೂ ಜಾತ್ರೆ ಆಯ್ತದೆ. ಕಾಮನಹುಣ್ಣಿಮೆ ರಥೋತ್ಸವ ಆಯ್ತು ದೊಡ್ಡದು ಊರೊಳಗಡೆ. ತಿರ್ಗಾ ಶಿವರಾತ್ರಿ ಜಾತ್ರೆ, ಯುಗಾದಿ, ಪ್ರತಿಯೊಂದು ಹಬ್ಬದಲ್ಲಿ ಜಾತ್ರೆ ನಡೀತೆ. ಎಲ್ಲ ಹೊರಗಡೆ ಎಲ್ಲ ಜಿಲ್ಲೆಯಿಂದ ಚ ಗುಂಡ್ಲುಪೇಟೆ, ಹಾಸನ, ಈ ಕಡೆ ಭದ್ರಾವತಿ, ಮ ಕನಕಪುರ ಸೈಡು, ಬೆಂಗಳೂರು ಎಲ್ಲ ಕಡೆಯಿಂದ ಸಾವಿರಾರು ಕೂಡ ಐತೆ ನಮ್ಮ ಅರ್ಕೇಶ್ವರನಿಗೆ. ಈಗ ರೀಸೆಂಟಾಗಿ ತೊಂಬತ್ತೇಳರಲ್ಲಿ ದೇವಸ್ಥಾನ ಮಾಡ್ತು. ಆಮೇಲೆ ಎರಡು ಸಾವಿರದ ಹದಿನಾರು ರಾಜಗೋಪುರ ಮಾಡ್ತು. ಎಲ್ಲ ಭಕ್ತಾದಿಗಳ ದುಡ್ಡೇ ಇದು, ಸರ್ಕಾರದಿಂದ ಏನು ಒಂದು ರೂಪಾಯಿ ಇಲ್ಲ. ಎಲ್ಲ ನಮ್ಮ ಸಾವಿರ ಸಾವಿರ ಸಾವಿರಾರು ಭಕ್ತಾದಿಗಳಿಂದ ಎಲ್ಲ ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ, ಒಂದು ಸಾವಿರ ಈ ಥರ ಎಲ್ಲ ಕೊಟ್ಟು ರಾಜಗೋಪುರ ಎಲ್ಲ ಉದ್ಘಾಟನೆ ಮಾಡೋದು. ಅದರಿಂದ ಇವತ್ತು ಸಾಕ್ಷಾತ್ತಾಗಿ ನಡೀತದೆ. ನಮ್ಮದು ಹೆಸರು ಒಂದು ವರ್ಷದ ಇತಿಹಾಸ ಐತೆ ದೇವಸ್ಥಾನಕ್ಕೆ. ಆದರೆ ಇವತ್ತು ಭಕ್ತಾದಿಗಳು ಬೇಕಾದಷ್ಟು ಬರ್ತಾ ಇರ್ತಾರೆ. ಪ್ರಸಾದ ವಿನಿಯೋಗ, ಹುಣ್ಣಿಮೆ ಪೂಜೆ ವಿಶೇಷ, ಬೆಣ್ಣೆ ಅಲಂಕಾರ, ಆಮೇಲೆ ನಮ್ಮದು ಅಮಾವಾಸ್ಯೆ ಪೂಜೆ, ರುದ್ರಾಭಿಷೇಕಗಳು ಎಲ್ಲ ಪ್ರತಿನಿತ್ಯ ಮಾಡಿ ಹಿಂಗೆ ಹೇಳಿ ಮುಂದುವರಿತಾ ಇದೆ ದೇವಸ್ಥಾನ ಸರ್.
ಬಂಧುಗಳೇ, ಇದು ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ದೇಗುಲದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಅನಿಕೆ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ವಂದನೆಗಳು.